Hey everyone, welcome back to my channel. ನಾನಿವತ್ತು ಎಲ್ಲೋ ಹೊರಗೆ ಹೊಂಟಿದ್ದೀನಿ. ಎಲ್ಲಿ ಹೊಂಟಿದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಗೊತ್ತಾಗದೆ ಹೋದರೆ ಈ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಸರಿ, ಹೇಳ್ತೀನಿ ಬನ್ನಿ. ಇನ್ನೇನು ಮನೆಯಿಂದ ನಡ್ಕೊಂಡು ಈ ರಶಲ್ಲಿ ಟ್ರಾಫಿಕಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದುಬಿಟ್ಟು ಬಸ್ ಕಾತ್ಕೊಂಡು ಕೂತ್ಕೊಂಡೆ. ಬಸ್ ಏನೋ ಬಂತು, AC bus ಸಿಕ್ತು. ಹಾಗೆ ಟ್ರಾವೆಲ್ ಮಾಡ್ತಾ ನಿಸರ್ಗವನ್ನು ಸವಿತಾ ಹಾಗೆ ಮುಂದೆ ಹೋಗ್ತಿದ್ರೆ ದೇವಸ್ಥಾನ ಬಂದೇ ಬಿಡ್ತು. ನಾನು ಹೋಗಿದ್ದು ಹನುಮಂತನ ಒಂದು ದೇವಸ್ಥಾನ, ರಾಗಿ ಗುಡ್ಡದಲ್ಲಿ ಬರುತ್ತೆ. ನೀವು ನೋಡ್ಬೋದು. ಈ ಚೀಲ ಏನಕ್ಕೆ ತಗೊಂಡಿದ್ದೀನಿ ಅಂತಂದರೆ ಸ್ಲಿಪ್ಪರ್ ಹಾಕೋ ವ್ಯವಸ್ಥೆ ಮಾಡಿದ್ದಾರೆ ಅಲ್ಲಿ. ಈ ರೀತಿ ಟೋಕನ್ ಕೊಡ್ತಾರೆ. ಆ ರೀತಿ ಒಂದು ಚೀಲದಲ್ಲಿ ಹಾಕಿ ಅವರಿಗೆ ಕೊಟ್ಟು ಹೋದರೆ ವಾಪಸ್ ಬರ್ಬೇಕಾದ್ರೆ ಕೊಡ್ತಾರೆ. ಯಾವುದೇ ಒಂದು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ಫ್ರೀಯಾಗೇ ಇರುತ್ತೆ. ಹಾಗೆ ಬಂದರೆ ಇಲ್ಲಿ ಒಳ್ಳೆ ಪಾರ್ಕ್ ಥರ ಎಂಟ್ರೆನ್ಸ್ ಇದೆ, ತುಂಬ ಸಖತ್ತಾಗಿದೆ. ನೀವು ನೋಡ್ಬೋದು ಹೇಗಿದೆ ಅಂತ ಅಂದ್ಬಿಟ್ಟು. ತುಂಬ ಲೆಂದಿಯಾಗಿ ನಡ್ಕೊಂಡು ಹೀಗೆ ಸುತ್ತರ್ಕೊ ಹೋಗಬೇಕು. ಹಾಗೆ ಕೈಕಾಲು ವಾಶ್ ಮಾಡ್ಕೊಳಕ್ಕೂ ನೀರು ಕೂಡ ಇಟ್ಟಿದ್ದಾರೆ. ಮುಂದೆ ಹೋಗ್ತಾ ಇದ್ರೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಈ ದೇವಸ್ಥಾನದಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಬರೋದು, ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಬೇರೆ ಬೇರೆ ತರಹದ ಒಂದು ದೇವರುಗಳು ಬರ್ತಾರೆ. ಯಾಕಂದರೆ ಇಲ್ಲಿ ಆಂಜನೇಯ ಬರೋದು ಕೊನೆಯದಾಗಿ. ಫಸ್ಟ್ ಇಲ್ಲಿ ಬರೋದು ನಿಮಗೆ ಗಣೇಶ. ನೀವು ಗಣೇಶನ ದರ್ಶನ ಮಾಡಿಕೊಂಡು ಮುಂದೆ ಹೋಗ್ತೀರಾ. ಇಲ್ಲಿ ರಾಗಿ ಗುಡ್ಡ ಅಂತ ಏನಕ್ಕೆ ಕರೀತಾರೆ ಅಂದರೆ, ರಾಗಿ ಕಾಳುಗಳು ಬೆಟ್ಟವಾಗಿ ಮಾರ್ಪಟ್ಟಾಗುತ್ತೆ, ಹಾಗಾಗಿ ಇದನ್ನು ರಾಗಿ ಗುಡ್ಡ ಅಂತ ಕರೀತಾರೆ. ಇಲ್ಲಿ ಹಲವಾರು ದೇವಸ್ಥಾನಗಳು ಸಿಗ್ತವೆ ನಿಮಗೆ ಒಳಗಡೆ. ಇಲ್ಲಿ ಮೇನ್ ಆಗಿ ನಿಮಗೆ ವಿಷ್ಣು, ಬ್ರಹ್ಮ, ಶಿವ ದೇವಾಲಯಗಳು ನಿಮಗೆ ಸಿಗುತ್ತೆ. ಯಾಕಂದರೆ ಅಲ್ಲಿ ದೇವರುಗಳು ಕಲ್ಲಾಗಿ ಮಾರ್ಪಟ್ಟಾಗ್ತಾರಂತೆ, ಹಾಗೆ ಅದನ್ನು ಕೆತ್ತನೆಯಾಗಿ ನಿಲ್ಲಿಸಿದ್ದಾರೆ ಅಂತ ಒಂದು ಕತೆ ಇದೆ. ಹಾಗೆ ಇನ್ನು ಹನುಮಾನ್ ದೇವಸ್ಥಾನ ಅಲ್ಲಿ ಹೇಗೆ ಸ್ಥಾಪನೆ ಆಗಿತ್ತಂದರೆ, ಒಂದು ಭಕ್ತರ ಗುಂಪು ಸೇರಿ ಅಲ್ಲಿ ಸ್ಥಾಪನೆ ಮಾಡಿದಂತೆ. ಹಾಗೆ ನೀವು ಮುಂದೆ ಹೋದರೆ ನಿಮಗೆ ಒಂದು ಪ್ರಸಾದದ ಒಂದು ಸ್ಥಳ ಸಿಗುತ್ತೆ. ಹಾಗೆ ಪ್ರಸಾದ ಮುಗಿಸಿದ ಕೂಡಲೇ ನೀವು ಆರಾಮಾಗಿ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ನಂತರ ಇಷ್ಟೊಂದು ಕೂಲಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ತುಂಬಾ ಚೆನ್ನಾಗಿದೆ, ವಿಸ್ತಾರವಾಗಿ ದೊಡ್ಡದಾಗಿದೆ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗಿ ಬಂದ ಒಂದು ಖುಷಿ, ನೆಮ್ಮದಿ ನಿಮಗೆ ಖಂಡಿತವಾಗೂ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಹಾಗೆ ಮುಂದಿನ ಸಲ ವೀಕ್ಷಿಸಿ.